ರಾಮದುರ್ಗದ ಆಡಳಿತ ಮಂಡಳಿಯವರು ಹಾಗೂ ತಾಲೂಕಿನ ರೈತ ನಾಯಕರು ನಿರ್ಣಯ ಮೂರು ಸಾವಿರದ ಎರಡುನೂರ ಮೂವತ್ತೆಂಟು ಎಂದು ಫ್ಯಾಕ್ಟರಿ ಪ್ರಾರಂಭ ಮಾಡಿರುತ್ತಾರೆ. ಗುರ್ಲಾಪುರದಲ್ಲಿ ನಡೆಯುತ್ತಿರುವ ಈ ಒಂದು ಹೋರಾಟದ ಫಲಿತಾಂಶವು ಆರು ಗಂಟೆಗೆ ಬರುವ ನಿರೀಕ್ಷೆ ಇದ್ದು, ಈಗಾಗಲೇ ಸಾಕಷ್ಟು ರೈತರು ಕಬ್ಬು ಕಟಾವು ಮಾಡಿಸಿದ್ದಾರೆ. ಫ್ಯಾಕ್ಟರಿಗೆ ಬಂದು ಬಂದ್ ಮಾಡುವುದು ಬೇಡ, ರೈತರ ಹಿತದೃಷ್ಟಿಯಿಂದ ಚಾಲೂ ಇರಲಿ, ಎಲ್ಲ ತಾಲೂಕಿನ ಷೇರುದಾರರು ಕಬ್ಬು ತೆಗೆದುಕೊಂಡು ಬನ್ನಿ ಎಂದು ಆಡಳಿತ ಮಂಡಳಿಯ ಹಾಗೂ ಪ್ಯಾರಿ ಕಂಪನಿಯವರು ರೈತರಿಗೆ ಹೇಳಿದರು. ಎರಡೂ ರೈತ ಸಂಘಟನೆಗಳಿಗೆ ಆಡಳಿತ ಮಂಡಳಿಯ ಮುಂದೆ ಆಗುವಂತಹ ನಿರ್ಣಯಕ್ಕೆ ಬದ್ಧ ಇರುತ್ತೇನೆ ಎಂದು ಹೇಳಿದರು. ಕೆಲವು ದಿನಗಳಿಂದ ರೈತರು ಕಬ್ಬಿನ ಬೆಲೆ ನಿಗದಿ ಮಾಡಬೇಕು ಎಂದು ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಪ್ರಾರಂಭವಾದ ಹೋರಾಟ ಇಡೀ ರಾಜ್ಯಾದ್ಯಂತ ಹಬ್ಬಿದೆ. ಇವತ್ತಿಗೆ ಎಂಟನೇ ದಿನ ಗುರ್ಲಾಪುರದಿಂದ ಪ್ರಾರಂಭವಾದ ಕಬ್ಬಿನ ಬೆಲೆ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿಪಡಿಸಬೇಕು ಎಂದು ಬೇಡಿಕೆ ಇಟ್ಟಿರುವ ರೈತರು ಹಾಗೂ ರಾಜ್ಯದ ರೈತಪರ ಸಂಘಟನೆಗಳು ಹಾಗೂ ಕನ್ನಡಪರ ಸಂಘಟನೆಗಳು ಭೇದ ಭಾವ ಮಾಡದೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ರೈತರಿಗೆ ಯಾವುದೇ ರೀತಿ ಅನ್ಯಾಯವಾಗಬಾರದು ಎಂದು ಎಲ್ಲ ಕನ್ನಡಪರ ಸಂಘಟನೆಗಳ ಬೇಡಿಕೆಯಾಗಿದೆ. ಹಾಗೂ ಧನಲಕ್ಷ್ಮಿ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಪ್ಯಾರಿ ಕಂಪನಿಯ ಮಾಲೀಕತ್ವದ ಕಮಿಟಿ ಜೊತೆ ಮಾತುಕತೆ ನಡೆಸಿದರು. ರೈತರಿಗೆ ಮೂರು ಸಾವಿರದ ಐದುನೂರು ಕೊಡಿಸಬೇಕು ಎಂದು ರೈತರು ಕೇಳಿದರು. ಕಮಿಟಿ ಮೂಲಕ ರೈತರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡ್ತೇನೆ ಎಂದು ಧನಲಕ್ಷ್ಮಿ ಶುಗರ್ ಫ್ಯಾಕ್ಟರಿ ಆಡಳಿತ ಮಂಡಳಿಯವರು ರೈತರಿಗೆ ಭರವಸೆಯನ್ನ ನೀಡಿದರು.
ನೋಡ್ರಿ, ಸುಮಾರು ದಿನಗಳಿಂದ ಕಬ್ಬಿನ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ನಾವು ಬೆಳಗಾವಿ ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ಹೋರಾಟ ಸ್ಟಾರ್ಟ್ ಆಯ್ತು. ಇವತ್ತಿಗೆ ಎಂಟನೇ ದಿನ ನಾವು ಗುರ್ಲಾಪುರದೊಳಗೆ ದಿನಾಲು ಲಕ್ಷ ಎರಡು ಲಕ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಕೂಡ್ಕೊಂಡ ಕಬ್ಬಿನ ಬೆಲೆಯನ್ನು ಮೂವತ್ತೈದು ನೂರು ರೂಪಾಯಿ ಮಿನಿಮಮ್ ಆಗಿ ಕೊಡ್ಬೇಕಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಹೋರಾಟ ಮಾಡಿದ್ದೀವಿ. ಇಲ್ಲಿ ಏನಂತಂದ್ರೆ ನಮ್ಮ ಕನ್ನಡ ಪರ ಸಂಘಟನೆ ಹಾಗೂ ಎಲ್ಲ ರೈತ ಸಂಘಟನೆಗಳ ಇಲ್ಲಿ ಭೇದ ಭಾವ ಮಾಡ್ದನ ನಾವೆಲ್ಲರೂ ಕೂಡ್ಕೊಂಡು ಹೋರಾಟ ಮಾಡಿದ್ವಿ. ಇಲ್ಲಿ ವ್ಯತ್ಯಾಸಗಳು ಏನಿಲ್ಲ. ಒಂದೇನಂತಂದ್ರೆ ಇವತ್ತು ಸುಮಾರು ಎಂಟು ದಿನದಿಂದ ಹೋರಾಟ ಮಾಡಿದ್ರು ಸರ್ಕಾರ ಅದಕ್ಕೆ ಯಾವುದೇ ರೀತಿ ಸ್ಪಂದಿಸಲಿಲ್ಲ. ನಿನ್ನೆ ಏಳನೇ ದಿನದಾಗ ಆ, ಸನ್ಮಾನ್ಯ ಎಚ್ ಕೆ ಪಾಟೀಲ್ರನ್ನ ಗುರ್ಲಾಪುರ ಕ್ರಾಸಿಗೆ ಕಳಿಸ್ಕೊಟ್ಟಿದ್ರು. ಕಳಿಸ್ಕೊಟ್ಟಾಗ ನಾವೊಂದು ಭರವಸೆ ಇಟ್ಟಿದ್ದೀವಿ. ಏನಂತಂದ್ರೆ ಸರ್ಕಾರದ ಒಬ್ಬ ಕ್ಯಾಬಿನೆಟ್ ಸಚಿವರು ಬಂದಾರ, ಮುಖ್ಯಮಂತ್ರಿ ಅವರು ಒಂದು ಏನೋ ಆ, ರೈತರಿಗೆ ಆ, ಒಂದು ಒಳ್ಳೆಯ ಸಂದೇಶ ಕಳಿಸ್ಯಾರ, ಸನ್ಮಾನ್ಯ ಆ, ಸಚಿವರ ಆ, ಜೊತೆ ಒಂದು ಸಂದೇಶ ಕಳಿಸ್ಯಾರ ಅಂತ ಮಾಡಿದ್ರು ಆ, ಮಾಡಿದ್ದೀವಿ ಎಲ್ಲರೂ. ಆ ಭರವಸೆ ಖುಷಿ ಆತ್ರಿ. ನೀನು ಸಚಿವರು ಬಂದ್ರು, ಕುಂತ್ರು, ಏನನ್ನೋದು ಕೇಳಿದ್ರು, ರೈತರ ಅಹವಾಲ ಯಾವುದೇ ಡಿಸಿಷನ್ ತಗೋಲಿಲ್ಲ. ನಾವು ಕ್ಯಾಬಿನೆಟ್ನಾಗ ಅದನ್ನು ಚರ್ಚೆ ಮಾಡ್ತೀವಿ ಅಂತ ಹೇಳಿ ವಾಪಸ್ ಹೋದ್ರು. ಹಿಂಗಾಗಿ ಇನ್ನೂ ಧರಣಿ ಮುಂದುವರೆದದ್ರಿ. ಇದು ನಮಗೆ ನ್ಯಾಯ ಸಿಗುವವರೆಗೂ ನಾವು ಧರಣಿಯನ್ನು ಮಾಡ್ತೀವಿ. ಆದ್ರೆ ಇವತ್ತಿನ ದಿನ ರಾಮದುರ್ಗದಾಗ ಆ, ನಗರದೊಳಗ ಇವತ್ತ ಯಾಕೆ ನಾವು ಕುಡಿಯುವಂತಂದ್ರ ನಮ್ಮೆಲ್ಲ ರೈತ ಸಂಘಟನೆ ಎಲ್ಲ ನಾಯಕರು ಮತ್ತು ಧನಲಕ್ಷ್ಮಿ ಏನು ನಿರ್ದೇಶಕರದಾರ ಎಲ್ಲರೂ ಕೂಡ್ಕೊಂಡ ಇವತ್ತ ಏನು ಚರ್ಚೆ ಮಾಡಿದೀವಿ ಅಂತಂದ್ರ, ಇವತ್ತ ಕಬ್ಬಿನ ಬೆಲೆಯನ್ನ ಹೆಚ್ಚು ಕೊಡ್ಲಿಕ್ಕೆ ಪ್ಯಾರಿ ಫ್ಯಾಕ್ಟ್ರಿ ಅವ್ರಿಗೆ, ಪ್ಯಾರಿ ಅವ್ರಿಗೆ ನಾ ಯಾಕಂದ್ರೆ ಧನಲಕ್ಷ್ಮಿ ಲೀಸ್ ಬೈ ಪ್ಯಾರಿ ಅದ ರೀ, ಪ್ಯಾರಿ ಕಂಪನಿ ಅವರಿಗೆ ಮೂವತ್ತೈದು ನೂರು ಕೊಡ್ಲಿ ಅನ್ನೋ ಒತ್ತಾಯನೂ ಕೂಡ ಈಗ ನಾವು ಎಲ್ಲ ರೈತ ನಾಯಕರು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಏನು ಹೇಳಿದ್ರು ಅಂತಂದ್ರೆ, ನಾವು ಅದನ್ನ ಆ, ನಮ್ಮ ಕಮಿಟಿ ಮೂಲಕ ಒಂದು ಲಿಖಿತವಾಗಿನ ನಾವು ಪ್ಯಾರಿ ಕಂಪನಿಯವರಿಗೆ ಕಳಿಸ್ತೀವಿ, ಆ, ರೈತರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
Okay, thank you.
ಧನ್ಯವಾದ.